ಗುಜರಾತ್ನ ನೂತನ ಸಿಎಂ ಆಗಿ Bhupendra Patel ಇಂದು ಎರಡು ಗಂಟೆಗೆ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಈಗಾಗಲೇ ಭೂಪೇಂದ್ರ ಅವರು ಸರ್ಕಾರ ರಚನೆ ಸಂಬಂಧ ರಾಜ್ಯಪಾಲ ಆಚಾರ್ಯ ದೇವವ್ರತ್ ಭೇಟಿಯಾಗಿ ಹಕ್ಕುಚ್ಯುತಿಯನ್ನು ಮಂಡಿಸಿದ್ದಾರೆ. ಇಂದು ಮಧ್ಯಾಹ್ನ ಎರಡಕ್ಕೆ Bhupendra Patel cm ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಐವತ್ತೊಂಬತ್ತು ವರ್ಷದ Bhupendra Patel ಘಾಟ್ಲೋಡಿಯಾ ಕ್ಷೇತ್ರದಿಂದ ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಸಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಜಯ ಗಳಿಸಿದ್ರು. ಅಹಮದಾಬಾದ್ನ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ವ್ಯಾಸಂಗ ಮಾಡಿರುವಂತ ಪಟೇಲ್ ಸಿವಿಲ್ ಎಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊವನ್ನು ಪಡೆದಿದ್ದಾರೆ. ಮೊದಲ ಬಾರಿಗೆ ಶಾಸಕರು ಇವರು. ಕರ್ನಾಟಕದ ನಂತರ ಗುಜರಾತ್ ಸಿಎಂ ಬದಲಾವಣೆ ಮಾಡಿರುವಂಥದ್ದು BJP ಗೆ ನಾಯಕತ್ವದ ಮೇಲೆ ನಂಬಿಕೆ ಇಲ್ಲ ಅನ್ನೋದನ್ನ ತೋರಿಸ್ತದೆ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಕೋವಿಡ್ ವಿಚಾರದಲ್ಲಿ ಕರ್ನಾಟಕದಲ್ಲಿ ಸಿಎಂ ಯಡಿಯೂರಪ್ಪ ಮತ್ತು ಆರೋಗ್ಯ ಸಚಿವ ಸುಧಾಕರ್ ಸಂಪೂರ್ಣ ವಿಫಲರಾಗಿದ್ರು. ಅದೇ ಕಾರಣಕ್ಕೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯಾಗಿದೆ ಅಂತ ಹೇಳಿದರು.
Shows that they have completely lost the confidence of the leadership. Their leadership has completely failed in handling the state administration, helping Corona, helping at the time of Corona. So they have changed the chief minister, they have changed the health minister of this country. This shows.
ರಾಜ್ಯದಲ್ಲಿ ಎರಡು ದಿನಗಳಿಂದ ಕೊರೋನಾ ಸೋಂಕಿನ ಪ್ರಮಾಣ ಇಳಿಮುಖವಾಗ್ತಾ ಇದೆ. ನಿನ್ನೆ ರಾಜ್ಯದಲ್ಲಿ ಎಂಟುನೂರ ಮೂರು ಹೊಸ ಪ್ರಕರಣಗಳು ದಾಖಲಾಗಿದ್ದು ಹದಿನೇಳು ಮಂದಿ ಸೋಂಕಿನಿಂದ ಮೃತಪಟ್ಟಿದ್ದಾರೆ. ಎಂಟುನೂರ ಎರಡು ಮಂದಿ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ರಾಜ್ಯದಲ್ಲಿ ಸದ್ಯ ಹದಿನಾರು ಸಾವಿರದ ಆರುನೂರ ಐವತ್ತಾರು ಸಕ್ರಿಯ ಪ್ರಕರಣಗಳಿರುವುದಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಾಹಿತಿಯನ್ನು ನೀಡಿದೆ. ಸೋಂಕಿನ ಪ್ರಮಾಣ ಶೇಕಡ ಸೊನ್ನೆ ಪಾಯಿಂಟ್ ಎಂಟು ಸೊನ್ನೆರಷ್ಟಿದ್ದು ಮರಣ ಪ್ರಮಾಣ ಶೇಕಡ ಎರಡು ಪಾಯಿಂಟ್ ಒಂದು ಒಂದರಷ್ಟಿದೆ. ಬೆಂಗಳೂರಿನಲ್ಲಿ ಇನ್ನೂರ ಐವತ್ತೈದು ಹೊಸ ಪ್ರಕರಣಗಳು ಪತ್ತೆಯಾಗಿದ್ದು ನೂರ ಏಳು ಸೋಂಕಿತರು ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಆರು ಮಂದಿ ಸೋಂಕಿನಿಂದ ಮೃತಪಟ್ಟಿದ್ದಾರೆ. ಕೊರೋನಾ ಮೂರನೇ ಅಲೆ ಭೀತಿಯ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸರಳ ಗಣೇಶೋತ್ಸವಕ್ಕೆ ಆದೇಶಿಸಿತ್ತು. ಆದರೆ ಕೊಪ್ಪಳದಲ್ಲಿ ಜನ ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತೇ ಇಲ್ಲದಂತೆ ಮಾಡಿದ್ದಾರೆ. ಕನಕಗಿರಿಯಲ್ಲಿ ಡಿಸಿ ಆದೇಶವನ್ನು ಉಲ್ಲಂಘಿಸಿ ಗಣಪತಿ ವಿಸರ್ಜನೆ ವೇಳೆ ಸಾವಿರಾರು ಜನ ಸೇರಿದ್ರು. ಡಿಜೆ ನಿಷೇಧ ಇದ್ದರೂ ಕೂಡ ಡಿಜೆ ಬಳಕೆ ಮಾಡಿ ಸಾಮೂಹಿಕವಾಗಿ ಕುಣಿದು ಕುಪ್ಪಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ನಡೆಯಿತು. ಬೆಂಗಳೂರಿನ ಹಲಸೂರು ಬಳಿ ಪೊಲೀಸರೇ ಮುಂದೆ ನಿಂತು ಗಣೇಶ ವಿಸರ್ಜನೆ ಮಾಡಿದ್ರು. ಪೊಲೀಸರಿಗೆ ಸರಿಸಾಟಿಯಾಗಿ ಗಣೇಶ ವಿಸರ್ಜನೆ ವೇಳೆ ಭದ್ರತೆಗಾಗಿ ಎಂಟನೇ ತರಗತಿಯ ವಿದ್ಯಾರ್ಥಿ ನಿಂತಿದ್ದ. ಬೆಂಗಳೂರಿನ ಹಲಸೂರು ಬಳಿ ಮೂರ್ತಿ ವಿಸರ್ಜನೆಗೆ ಬರುವಂತ ಜನರಿಗೆ ಮಾಸ್ಕ್ ಧರಿಸುವಂತೆ ಬಾಲಕ ಮನೀಶ್ ಸೂಚಿಸ್ತಾ ಇದ್ದ.
ಸಿವಿಲ್ ಡಿಫೆನ್ಸ್ ಅಂಡ್ ಪೊಲೀಸ್ ತುಂಬಾ ಕಷ್ಟ ಪಡ್ತಾ ಇದ್ದಾರಲ್ವಾ, ಅದಕ್ಕೆ ನಾನು ಕೂಡ ಒಂದು ಚಿಕ್ಕ ಪಾರ್ಟ್ ಆಗಿ ಇರ್ಬೇಕಂದ್ರೆ ಇಷ್ಟು ಕಷ್ಟ ಇದೆ. ಯಾರು ಕೊರೋನಾ ಪ್ಯಾಂಡಮಿಕ್ ಅಲ್ಲಿ ಮಾಸ್ಕ್ ಕೂಡ ಹಾಕ್ತಾ ಇಲ್ಲ, ಅದಕ್ಕೆ ನಾನೇ ಬಂದ್ರೆ. ನಾನು ಒಂದು ಮೂರ್ ಜನಗೆ ಹೇಳಿದ್ದೀನಿ ಅಂಕಲ್ ನಮ್ ಕ್ಲಾಸ್ ನಲ್ಲಿ, ಅವರೆಲ್ಲ ಇಲ್ಲೇ ಇದ್ದಾರೆ ಸುತ್ತಮುತ್ತಲಿನಲ್ಲಿ. ಅವ್ರ ಪ್ಯಾರೆಂಟ್ಸ್ ಅವ್ರು ರೆಡಿ ಇದ್ದಾರೆ, ಅವ್ರ ಪ್ಯಾರೆಂಟ್ಸ್ ರೆಡಿ ಇಲ್ಲ. ಅವ್ರ ಪ್ಯಾರೆಂಟ್ಸ್ ಬಿಟ್ರೆ ಅಂದ್ರೆ ನಮ್ ತರ ಇನ್ನೂ ಸ್ಟೂಡೆಂಟ್ಸ್ ಬರ್ತಾರೆ ಅಂಕಲ್ ಸೋಷಿಯಲ್.
ದಾವಣಗೆರೆ ತಾಲೂಕಿನ ಕೈದಾಳೆ ಗ್ರಾಮದಲ್ಲಿ ವಿಶೇಷ ಘಟನೆ ಸಂಭವಿಸಿದೆ. ಕತೆಗಳಲ್ಲಿ ಹೊಟ್ಟೆ ಹೊಡೆದುಕೊಂಡ ಗಣೇಶ ನಾಗರಹಾವನ್ನ ಸುತ್ತಿಕೊಂಡ ಕತೆ ಕೇಳಿದ್ದೇವೆ. ಆದರೆ ದಾವಣಗೆರೆಯಲ್ಲಿ ಇದು ಸತ್ಯ ಎಂಬಂತೆ ಗಣೇಶ ಮೂರ್ತಿ ಹೊಟ್ಟೆಗೆ ನಾಗರಹಾವೊಂದು ಸುತ್ತಕೊಂಡಿದೆ. ಹೆಡೆ ಎತ್ತಿ ಗಣೇಶನ ಹೊಟ್ಟೆ ಮೇಲೆ ಕೂತಿರುವಂತ ನಾಗರಹಾವನ್ನ ಜನ ಆಶ್ಚರ್ಯದಿಂದ ನೋಡಿದರು. ಬೆಂಗಳೂರಿನ ಅಶೋಕನಗರದ ಫುಟ್ಬಾಲ್ ಸಂಸ್ಥೆ ಆವರಣದಲ್ಲಿ ರೌಡಿ ಶೀಟರ್ ಅರವಿಂದ್ ಬರ್ಬರ ಹತ್ಯೆ ನಡೆದಿದೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಅರವಿಂದ್ನನ್ನ ಕೊಲೆ ಮಾಡಲಾಗಿದೆ. ಕರ್ನಾಟಕ ಸ್ಟೇಟ್ ಫುಟ್ಬಾಲ್ ಅಸೋಸಿಯೇಷನ್ ಗ್ರೌಂಡ್ನಲ್ಲಿ ರೌಡಿ ಶೀಟರ್ ಅರವಿಂದ್ ಫುಟ್ಬಾಲ್ ಅನ್ನ ಆಯೋಜನೆ ಮಾಡಿದ್ದ. ಈ ವೇಳೆ ನಾಲ್ಕರಿಂದ ಐದು ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿದ್ದಾರೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಹತ್ಯೆಯಾಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ರಾಜಧಾನಿಯಿಂದ ಕರಾವಳಿ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತ ಶಿರಾಡಿ ಘಾಟ್ ರಸ್ತೆ ಮಳೆಗಾಲದಲ್ಲಿ ಡೇಂಜರ್ ರಸ್ತೆಯಾಗಿ ಪರಿಣಮಿಸಿದೆ. ಒಟ್ಟು ಇಪ್ಪತ್ತಾರು ಕಿಲೋಮೀಟರ್ ಉದ್ದದ ಶಿರಾಡಿ ಘಾಟ್ನಲ್ಲಿ ಹಲವು ಕಡೆ ಏಕಮುಖ ಸಂಚಾರಕ್ಕಷ್ಟೇ ಅವಕಾಶವಿದ್ದು, ಕೊಂಚ ಆಯತಪ್ಪಿದ್ರೂ ಕೂಡ ಅಪಾಯ ಗ್ಯಾರಂಟಿಯಾಗಿದೆ. ಮಂಡ್ಯದಲ್ಲಿ ನೊಂದ ಜನರ ಸಂಕಷ್ಟಕ್ಕೆ ಅಭಿಷೇಕ್ ಅಂಬರೀಶ್ ಮಿಡಿದಿದ್ದಾರೆ. ಮಂಡ್ಯದ ಶ್ರೀರಂಗಪಟ್ಟಣದ ನೆಲಮನೆ ಗ್ರಾಮದಲ್ಲಿ ಹಂದಿ ದಾಳಿಯಿಂದ ರೈತ ಮೃತಪಟ್ಟಿದ್ದಾನೆ. ಮೃತ ರೈತನ ಮನೆಗೆ ಭೇಟಿ ನೀಡಿದಂತ ಅಭಿಷೇಕ್ ಇಪ್ಪತ್ತು ಸಾವಿರ ರೂಪಾಯಿ ಚೆಕ್ ಅನ್ನು ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ರಾಜ್ಯ ವಿಧಾನಸಭೆಯಲ್ಲಿ ಐವತ್ತೆರಡು ಜನ ಎಸ್ಸಿ ಎಸ್ಟಿ ಜಾತಿಯ ಶಾಸಕರಿದ್ದಾರೆ. ಈ ಹಿಂದೆ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದು ಬೇರೆ ಪಕ್ಷದಿಂದ ಬಂದಂತ ಹದಿಮೂರು ಶಾಸಕರಿಂದ ಮಾತ್ರ ಸಿಎಂ ಆದ್ರು. ಆದರೆ ಎಸ್ಸಿ ಎಸ್ಟಿ ಐವತ್ತೆರಡು ಜನ ಶಾಸಕರಿದ್ದರೂ ಕೂಡ ರಾಜ್ಯದ ಚುಕ್ಕಾಣಿ ಹಿಡಿಯಲು ಆಗಿಲ್ಲ ಎಂಬುದು ದುರಂತ ಎಂದು ದಾವಣಗೆರೆಯಲ್ಲಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಹೇಳಿದ್ದಾರೆ. ದಾವಣಗೆರೆ ನಗರದ ಜಯನಗರದಲ್ಲಿ ನಡೆದಂಥ ಸ್ವಾಭಿಮಾನಿ ಎಸ್ಸಿ ಎಸ್ಟಿ ಸಂವಾದ ಕಾರ್ಯಕ್ರಮದಲ್ಲಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಹೇಳಿದ್ದಾರೆ. ಈ ಮೂಲಕ ಎಸ್ಸಿ ಎಸ್ಟಿ ಅವರಿಗೆ ಸಿಎಂ ಸ್ಥಾನ ನೀಡಬೇಕು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ.
ಯಡಿಯೂರಪ್ಪನವರ ಸರ್ಕಾರ ಬಂದಿದ್ದು ಎಷ್ಟು ಜನರಿಂದ? ಅವ್ರು ಗೆದ್ದಿರ್ಬೋದು ನೂರ ಮೂರು, ಆದ್ರೆ ಅವರು ಮುಖ್ಯಮಂತ್ರಿಗಳಾಗೋದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಆ ಹದಿಮೂರು ಜನ ಅಂತ ಮಾತ್ರ ಹೇಳ್ತಿದ್ರು. ನಾವೆಷ್ಟಿದ್ದೀವಿ? ಎಸ್ ಟಿಗಳು ಹದಿನಾರು ಜನ ಇದ್ದೀವಿ, ಎಸ್ ಸಿಗಳು ಮೂವತ್ತಾರು ಜನ ಇದ್ದೀವಿ. ಹದಿಮೂರು ಜನದಿಂದ ಒಂದು ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ಇರೋದಾದರೆ ಮೂವತ್ತಾರು ಪ್ಲಸ್ ಹದಿನಾರು ಜನ ಸೇರ್ಕೊಂಡು ಐವತ್ತು ಚಿಲ್ಲರೆ ಇರುವಂಥ ಶಾಸಕರುಗಳು ನಾವ್ಯಾಕೆ ರಾಜ್ಯದ ಚುಕ್ಕಾಣಿಯನ್ನು ಇಲ್ಲಿಯವರೆಗೆ ಹಿಡಿಯೋಕ್ಕಾಗಿಲ್ಲ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಾದರೂ ನಾವು ಚಿಂತನೆ ಮಾಡಬೇಕಾಗಿದೆ. ಇದ್ರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆ.
ಉಳಿದ ಹತ್ತು ಸುದ್ದಿಯನ್ನು ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್ ಬ್ರೇಕ್ ಹೋಗ್ಲಿ.